ಬೆಂಡಲೆ ಬಿದ್ದೈತೆ ಅಂದ್ರೆ ಯಾರು ಬಂಗಾರದ ಬೆಂಡಲೆ ಯಾರು ಬಿಸಾಕ್ತಾರೆ, ಬಿತ್ತಿತ್ತಾಯಿದ್ದೇನೋ ಅಂತ ತಗೊಂಡೆ. ತಗೊಂಡು ಹಂಗೆ ಇಕ್ಕೊಂಡವರು ಗದ್ದೆ ಸಸಿ ಹಾಕೋದು, ಕಳೆ ತೆಗಿಯೋದು, ಇದ್ರಾಗೆ ಇತ್ತ ಅಮ್ಮ ಅಜ್ಜಿ. ಒಂದು ಏಳೆಂಟು ದಿನ ಅಂತ ಹಂಗೆ ಇಕ್ಕೊಂಡಿದ್ನಂತ. ಹೋಗಿ ಬಂದ್ಬಿಟ್ಟು ಸೀದಾ ಬಂದ್ಬಿಡೋದು ನಮ್ಮಂತ ತೆಂಗಿನ ಗರಿ ಸಪ್ರ ತಣ್ಣಗೈತೆ ಅಂತ ಬಂದ್ಬಿಡೋದು ಅಲ್ಲಿ.
ಅಜ್ಜಿನ ಅಮ್ಮನ?
ಹಾಂ, ಅಜ್ಜಿ.
ಹಾಂ.
ಬಂದ್ಬಿಡೋದು. ನಾನು ಅಕ್ಕ ಏನಾರು ಬೆಂಡಲೆ ಅಂತಂದು ಬೆಂಡಲೇ ಇಕ್ಕೊಂಡು ಬರಕ್ಕೆ ಇವಾಗ ಅಂದೆ. ಬಿಡಮ್ಮ, ಸ್ನಾನ ಮಾಡಿದೆ ತೆಗೆದಿಟ್ಟಿದ್ದೆ, ಒಟ್ಟು ಬದುಕು ಅಂತಂದು ಅದೇ ಹೋದೆ ಅಂತಂದು. ತಿರ್ಗ ನಾನೇ ಮಾಡಿ ನಾವು ಒಂದು ಜೊತೆ ಮಾಡಿಸ್ಬೇಕಂತವ ಕೊಡು ಬೆಂಡಲೆ, ನಾವು ಕೊಟ್ಟರೆ ಮಾಡಿಕೊಡ್ತಾರೆ ಅಂತಂದಂಗೆ. ಒಂದೇ ಒಂದು ಐತಿ ರಾಜಮ್ಮ ಇತ್ತು ಮನೆಯಾಗ. ಓಟು ಕಡೆ ನೋಡ್ತಾರೆ, ಯಾವುದೋ ಒಂದು ಹುಡುಗಿ ಬಿಸ್ಕತ್ಗಾಗಿ ತಂದು ಅಲ್ಲಿ ಉದುರಿಸ್ಬಿಟ್ಟೈತಿ. ಬಿಸ್ಕತ್ ತಗೊಂಡೈತೆ, ಬೆಂಡಲ್ಲಿ ಬಿಸ್ಕತ್ ತಿಂದು ಅದೇ ಹೋಗಿ. ತಿರ್ಗಾ ನೋಡ್ತಾರೆ, ಅದೇ ಇಲ್ಲ ಬೆಂಡಲೆ. ರಾಜಮ್ಮ ಮನೆಯಾಗ ಇದ್ದಾಳೆ. ಅತ್ತಮ್ಮ.
ಮಾತಾಡು.
ಅತ್ತಮ್ಮ, ನನ್ನ ಮೇಲೆ ಬಂದ್ಬಿಡೋದಲ್ಲ ಅವ್ನು ತಂದು ಹೊರ್ತಾ ಕುತ್ಕೊಂಡು. ತಿರು ನಾನು ಹಿಂಗಮ್ಮ ನಮ್ಮಂತ ಬಿದ್ದಿತ್ತು ಅಂತಂದು ಕೊಟ್ಟೆ ಕಣಪ್ಪ.
ಒಳ್ಳೆತನ ಇತ್ತು ಅವಾಗ.
ಕೊಟ್ಟೆ ಕಣಪ್ಪ, ಕೇಳಿ ನಿಮ್ಮ ಅಮ್ಮ ಹಿಂಗೆ ಕೇಳ್ಬೇಕು. ಕಣಮ್ಮ, ಹಿಂಗೆ ಬಿದ್ದಿತ್ತು ತಗೊಂಡು ಕೇಳಿದ್ದೆ, ನೀವು ಕೇಳಲಿಲ್ಲ, ಇವತ್ತು ಅಕ್ಕ ಹಿಂಗೆ ಕೇಳಿ ಹಿಂಗೆಂಬ ಹೊತ್ತಿಗೆ ಕೊಟ್ಟೆ ಕೊಟ್ಟೆ ಕಣಪ್ಪ.
ಮ್ಯಾಗ್ನೆಟಿಕ್.